ನಮಸ್ಕಾರ ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ. ವಿದ್ಯಾಪತಿ ಸಿನಿಮಾ ಈಗ ತಾನೇ ನೋಡಿದ್ವಿ. ಡಾಲಿ ಪಿಕ್ಚರ್ಸಿಂದ ಮತ್ತೊಂದು ಒಂದು ಚೆನ್ನಾಗಿರೋ ಲೈಟ್ ಕಾಮಿಡಿ ಇನ್ಸ್ಪೈರಿಂಗ್ ಸಿನಿಮಾ ಮಾಡಿದ್ದಾರೆ. ಕತೆ ತುಂಬ ಚೆನ್ನಾಗಿದೆ. ನಾಗಭೂಷಣ್ ಅವರ ಪರ್ಫಾರ್ಮೆನ್ಸು, ಅವರು ಈ ಪಾತ್ರದಲ್ಲಿ ನೋಡಿ ತುಂಬ ಖುಷಿ ಆಯಿತು. ಆಮೇಲೆ ಪ್ರತಿಯೊಬ್ಬರು ಕಲಾವಿದರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. And it's a very light entertainment cinema. And ಈ ರೀತಿಯ ಸಿನಿಮಾಗಳು ತುಂಬ ಕಮ್ಮಿ ಆಗಿದೆ. So I think it will be a nice watch. ಎಲ್ಲರೂ ದಯವಿಟ್ಟು ಬಂದು ಥಿಯೇಟ್ರಿಗೆ ನೋಡಿ ಅಂತ ಹಾರೈಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ವಿದ್ಯಾಪತಿ ಸಿನಿಮಾ ತುಂಬ ಎಂಟರ್ಟೈನಿಂಗ್ ಆಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾಗಭೂಷಣ್ ಅವರ ಪರ್ಫಾರ್ಮೆನ್ಸ್ ಇರ್ಬೋದು, ಡಿರೆಕ್ಷನ್, ಎಲ್ಲ ಬೇರೆ ಕಲಾವಿದರು ಅಭಿನಯಿಸಿರೋದು, ತಂದೆ ಅವರ ಕ್ಯಾರೆಕ್ಟರ್, ನಾಗಭೂಷಣ್ ಅವ್ರ ತಂದೆ ಕ್ಯಾರೆಕ್ಟ್ರು ಸರ್ ಜೊತೆ ನಾನು ಅಭಿನಯಿಸಿದ್ದೆ, ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ಖುಷಿಯಾಗೋ ವಿಷಯ ಏನು ಅಂದರೆ, ನಮ್ಮ ಧನು ಅವರು ಮತ್ತೊಮ್ಮೆ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಟ್ಯಾಲೆಂಟ್ಗಳನ್ನ ಸಪೋರ್ಟ್ ಮಾಡೋಕ್ಕೆ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸಮ್ಮರ್ ಹಾಲಿಡೇಸ್ಗೆ ಒಂದು ಒಳ್ಳೆ ಎಂಟರ್ಟೈನಿಂಗ್ ಸಿನಿಮಾ ಆಗುತ್ತೆ. ಹಾಗೆ ಒಂದು ವೆರಿ ಸ್ವೀಟ್ ಮೆಸೇಜ್ ಕೂಡ ಇದೆ. ಅದನ್ನು ಖಂಡಿತ ಎಲ್ಲರೂ ರಿಲೇಟ್ ಮಾಡ್ಕೋತಾರೆ ಅಂತ ಅನ್ಕೋತೀನಿ. ನಮ್ಮ ಭಯನ ನಾವು ಬಿಡಬೇಕು ಅನ್ನೋದು. ಸೊ ನಮ್ಮ ಭಯ, ನಮ್ಮಲ್ಲಿರೋ ಭಯನೇ ದೊಡ್ಡ ಚಾಲೆಂಜ್ ಅಂತ ಹೇಳೋದು. ಬಂದು ಎಲ್ಲ ಸಿನಿಮಾ ನೋಡಿ ಖಂಡಿತ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತೀನಿ. ಧನುಗೆ, ಅವ್ರ ಇಡೀ ತಂಡಕ್ಕೆ, KRG ತಂಡಕ್ಕೆ, ಕಾರ್ತಿಕ್ಗೆ, ಯೋಗಿಗೆ, ಎಲ್ಲರಿಗೂ ನಮ್ಮ ಕಡೆಯಿಂದ ಬೆಸ್ಟ್ ವಿಶಸ್.
ಎಲ್ರಿಗೂ ನಮಸ್ಕಾರ. ಈಗಲೇ ವಿದ್ಯಾಪತಿ ಸಿನಿಮಾ ನೋಡ್ಕೊಂಡು ಬಂದೆ. ಅದ್ಭುತ ಅಂತ ಸಿನಿಮಾ. ನಾನು ಅಂದ್ಕೊಂಡಿರಲಿಲ್ಲ, ಹೊಸ ಪ್ರಯತ್ನ. ಈ ಥರ ಕಂಟೆಂಟ್ಗಳು ಕನ್ನಡ ಸಿನಿಮಾಗಳಲ್ಲಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಬರ್ತಾ ಇರಬೇಕು. ಆಮೇಲೆ ಪ್ರತಿಯೊಬ್ಬರು ಆರ್ಟಿಸ್ಟ್ ಅವರು ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಎಸ್ಪೆಷಲಿ ಡಾಲಿ ಧನಂಜಯ್ ಅವ್ರಿಗೆ ಹೊಗಳ್ಬೇಕಂತ ಇಷ್ಟಪಡ್ತೀನಿ. ಏನಕ್ಕಂದರೆ ಅವ್ರ ಆ್ಯಕ್ಟಿಂಗ್ ಅಂತೂ ನಾವು ನೋಡಿದ್ದೀವಿ, ಸ್ಪೆಷಲ್ ಅಪಿಯರೆನ್ಸ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಆದರೆ ನನಗೆ ಇಷ್ಟ ಅವ್ರದ್ದು ಗುಣ, ನನಗೇನು ಇಷ್ಟ ಅಂದರೆ ಅವರು ಹೊಸೊಬ್ರನ್ನ ತುಂಬ ಸಪೋರ್ಟ್ ಮಾಡ್ತಾರೆ, ಬೆಳೆಸ್ತಾರೆ. ಸೊ ನಿಮ್ಮ ಮಾಧ್ಯಮ ಮುಖಾಂತರ ಆಗಲಿ, ಮತ್ತು ಡಾಲಿ ಸರ್, ಸರ್ ಒಂದೇ ನಿಮಿಷ, ದಯವಿಟ್ಟು ಈ ಥರ ಹೊಸೊಬ್ರಿಗೆ ಈ ಥರ ಸಪೋರ್ಟ್ ಮಾಡ್ತಾಯಿರಿ, ಬೆಳೆಸ್ತಾ ಇರಿ.
ಅಯ್ಯೋ, thank you,
ಏನಕ್ಕಂದ್ರೆ ನಿಮ್ಮಂಥವ್ರು ನನಗೆ ಬೇಕು ಸರ್ ಇಂಡಸ್ಟ್ರಿಯಲ್ಲಿ. ಆಲ್ the best sir. ತುಂಬ ಚೆನ್ನಾಗಿ ಬಂದಿದೆ cinema, ಒಳ್ಳೆಯದಾಗಲಿ, all the best.
thank you, thank you, thank you, thank you. ನಮಗೆ ಭಾಳ ಖುಷಿ ಸೈದ್ ಬಗ್ಗೆ. ಆದಷ್ಟು ಬೇಗ ಕಲ್ಟನ್ನ ತೋರಿಸಿ ನಾವು ಎಲ್ಲ ಬಂದು ಸಿನಿಮಾ ನೋಡ್ತೀವಿ.
ಖಂಡಿತ sir, thank you sir, thank you sir, thank you sir, thank you.
Thanks.
ಎಲ್ರಿಗೂ ನಮಸ್ಕಾರ. ನಿವೇದಿತಾ ಅವರು ಆ್ಯಂಡ್ ನಾನು ಇವಾಗ ಜಸ್ಟ್ ವಿದ್ಯಾಪತಿ ಸಿನಿಮಾ ನೋಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ. ಆ್ಯಂಡ್ ನಾಗಭೂಷಣ್ ಅವ್ರನ್ನ ಫ್ರೇಮಲ್ಲಿ ನೋಡೋದೇ ಒಂಥರ ಖುಷಿ. ಅವರು ಎಲ್ಲ ಫ್ರೇಮ್ಗೂ ಒಂದು ಎಂಟರ್ಟೈನಿಂಗ್ ಫ್ಯಾಕ್ಟರ್ ತಂದು ಬಿಡ್ತಾರೆ. ಆ್ಯಂಡ್ ಮಾಲ್ವಿಕಾ ಅವರು, ಮಲೈಕಾ, ಸಾರಿ, Malaika ಅವರು ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾರೆ.
Malaika.
ಆ್ಯಂಡ್ ಧನಂಜಯ ಅವ್ರದ್ದು ಒಂದು special appearance looks amazing. I think the directors and
Yeah.
ವಿದ್ಯಾಪತಿ ಸಿನಿಮಾ ಜಸ್ಟ್ ನೋಡಿದ್ವಿ, ತುಂಬ ಚೆನ್ನಾಗಿದೆ, ಎಂಟರ್ಟೈನಿಂಗ್ ಆಗಿದೆ. ನಾಗಭೂಷಣ್ ಅವರು ಆ್ಯಸ್ ಯೂಶುವಲ್ ಅವ್ರ ಕಾಮಿಕ್ ಟೈಮಿಂಗ್ ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. Go watch Vidyapati.
ನಾನು ಮೊದಲಿಂದನೂ ಡಾಲಿ ಫ್ಯಾನ್, ಇನ್ಮೇಲಿಂದ ನನ್ನ ಗಂಡನ ಫ್ಯಾನ್ ಕೂಡ.
ಇವರಿಬ್ಬರು ನಮ್ಮ ಸಿನಿಮಾದ ಡೈರೆಕ್ಟರ್ಸು. ಇವರು ಇಶಾಮ್ ಮತ್ತು ಹಸೀನ್. ಇವತ್ತು ಇವ್ರ ಬರ್ಡೇ. ಈ ಮುಂಚೆ ನಾವು ಇಕ್ಕಟ್ ಅಂತ ಸಿನಿಮಾ ಮಾಡಿದ್ವಿ. ಅದು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು ಆ ಸಿನಿಮಾಗೆ. ಒಂದು ಒಳ್ಳೆ ಮಾತುಗಳು ಕೇಳಿ ಬಂದಿದ್ವು. ಆ ಸಿನಿಮಾ ನಂತರ ನಾವು ಏನಾದರೂ ಮಾಡಬೇಕು ಅಂತ ಸೊ ಈ ಸಿನಿಮಾ ಮಾಡಿದ್ದು ವಿದ್ಯಾಪತಿನ. ಇವರಿಬ್ಬರು ಅಣ್ಣ ತಮ್ಮಿಂದರು ಬೇಸಿಕ್ಲಿ. ಇವರಿಬ್ಬರು ಡೈರೆಕ್ಟ್ ಮಾಡ್ತಾರೆ, ಇಬ್ಬರು ಆ್ಯಕ್ಷನ್ ಕಟ್ ಹೇಳ್ತಾರೆ. ಸೊ ನೀವು ಹೇಳಿ ಏನಾದರೂ.
ಆ್ಯಕ್ಚುಲಿ ಇದು ನಮ್ದು ಎರಡನೇ ಸಿನಿಮಾ. ಇವ್ರು ಹೇಳ್ದಂಗೆ ಇಕ್ಕಟ್ಟು ನಮ್ಮ ಮೊದಲನೇ ಸಿನಿಮಾ. ಆದರೆ ಅದು OTTಗೆ ಡೈರೆಕ್ಟ್ ರಿಲೀಸ್ ಆಗಿತ್ತು. ಸೊ ಈ ಥರ ಈ ಸಂಭ್ರಮಗಳು ಇದೇ ಫಸ್ಟ್ ಟೈಮ್ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ಸೊ ತುಂಬ ಎಕ್ಸೈಟ್ಮೆಂಟ್ ಇದೆ.
ಆಮೇಲೆ ಇಬ್ಬರ ಜೊತೆ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. ಅದು ನಾಗಭೂಷಣ್ ಗೊತ್ತಿದ್ರು ನಮಗೆ, ಬಟ್ ಮಲೈಕಾ ಜೊತೆ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೂಪರ್ವಾಗಿ ಮಾಡಿದ್ದಾರೆ ಇಬ್ಬರು. ಇವ್ರನ್ನ ಸೆಕೆಂಡ್ ಟೈಮ್ ಒಂಥರ ಇಕ್ಕಟ್ಟಿಂದ ಬೇರೆ ಒಂದು ಅಂಕಲ್ ಕ್ಯಾರೆಕ್ಟರ್ ಇತ್ತು, ಈ ಕ್ಯಾರೆಕ್ಟ್ರಲ್ಲಿ ಸ್ವಲ್ಪ ಗ್ಲಾಮರಸ್ ಮಾಡೋಣ, ಒಂದೇನೋ ಒಂದು ಬೇರೆ ಟ್ರೈ ಮಾಡೋಣ ಅಂತ ಮಾಡಿದ್ದೀವಿ. ಹೋಪ್ ನಿಮ್ಗೆ ಇಷ್ಟ ಆಗಿರ್ಬೋದು.
ಮನೆ ನೀವು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ thank you ಇಲ್ಲಿ ಬಂದಿದ್ದಕ್ಕೆ. ಸೊ ನಮ್ಮ ಸಿನಿಮಾ ಇವಾಗ ನಾಳೆ ರಿಲೀಸ್ ಆಗ್ತಾ ಇದೆ. ನಾವು ನೋಡ್ಕೊಂಡ್ ಬಂದ್ವಿ, ತುಂಬ ಚೆನ್ನಾಗಿದೆ. 2 ಅವರ್ಸ್ ಹೇಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಎಲ್ಲರೂ ಅವ್ರ ಕೆಲಸ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ನಾಳೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಸಿನಿಮಾ ಒಂದು ರೋಲರ್ ಕಾಸ್ಟರ್ ರೈಡ್ ಥರ. ನಾವು ಪ್ರತಿಯೊಂದು ಸಣ್ಣ ಸಣ್ಣ ಕಾಮಿಡಿ ಪಂಚು ಎಲ್ಲ ಸೀನು ಅಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಖಂಡಿತ ನೀವೆಲ್ರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಎಲ್ಲರೂ ಎಂಜಾಯ್ ಮಾಡ್ತೀರಾ.
ಎಲ್ಲರಿಗೂ ನಮಸ್ಕಾರ. ಸೊ ಫಸ್ಟು ಡಾಲಿ ಪ್ರೊಡಕ್ಷನಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಮತ್ತು ನನ್ನ ಫ್ಯಾಮಿಲಿ ಹಾಗೆ ನನ್ನ ನಟನಾ ಸಂಸ್ಥೆಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ಅಂತ ಸ್ವಲ್ಪ ಜಾಸ್ತಿನೇ ಹೊಡಿಸ್ಬಿಟ್ಟೆ ನಾಗಭೂಷಣ್ ಸರ್ ಅವ್ರಿಗೆ. ಆಮೇಲೆ ಇನ್ನೇನಿಲ್ಲ, ಎಲ್ಲರೂ ನಾಳೆ ಮೂವಿ ನೋಡಿ ಎಂಜಾಯ್ ಮಾಡಿ. Thank you so much.
ನಮಸ್ತೆ, ನಾನು ಬಿಂದು ರಕ್ಷಿದಿ. ಕನ್ನಡದಲ್ಲಿ ಒಂದು ಅಪರೂಪದ ಸಿನಿಮಾ ಬಂದಿದೆ. ತಂಡಕ್ಕೆ ಹಾರೈಸಿ ಸಿನಿಮಾ ನೋಡಿ. Thank you.
ಎಲ್ರಿಗೂ ನಮ್ಮ ಸಿನಿಮಾ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಒಂದು ಹೊಸ ಅವತಾರದಲ್ಲಿ ಇಷ್ಟು ದಿನ ನನ್ನನ್ನು ಬರೀ ಕಾಮಿಡಿ ಕಾಮಿಡಿ ಈ ಥರ ನೋಡಿದ್ರಿ, ಒಂದು ಸ್ವಲ್ಪ ಆ್ಯಕ್ಷನ್ನು, ನಾನು ಸ್ವಲ್ಪ ಬೇರೆ ಅವತಾರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಸೊ ಜನ ಇಷ್ಟಪಟ್ಟಿದ್ದಾರೆ, ಅದು ಭಾಳ ಖುಷಿ ಆಗುತ್ತೆ, ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ.
ನಾವು ಮಾತಾಡೋದಲ್ಲ, ಸೊ ಸಿನಿಮಾ ನೋಡಿದವರು ಅವ್ರು ಮಾತಾಡಬೇಕು. ಅವ್ರ ಮಾತನ್ನು ನೀವು ಹೆಚ್ಚಿಗೆ ಇನ್ನೊಂದು ನಾಲ್ಕಾರು ಜನಕ್ಕೆ ತಲುಪೋ ಥರ ಮಾಡಬೇಕು ನೀವು. ಸೊ ಎಲ್ಲ ಸಿನಿಮಾ ನೋಡಿ. Thank you, thank you very much.
Movie ತುಂಬಾ ಚೆನ್ನಾಗಿದೆ, ವೆರಿ ಕಾಮಿಡಿ ಮೂವಿ. ಆ್ಯಂಡ್ ಮಕ್ಳಿಗೆ ತುಂಬಾ ಇಷ್ಟ ಆಗುವಂಥ ಕ್ಯಾರೆಕ್ಟರ್ ಅಂತಂದರೆ ಸಿದ್ದು, because ತುಂಬ ಇನ್ಸ್ಪೈರಿಂಗ್ ಅಂತ ಅನ್ಸುತ್ತೆ. ಫಸ್ಟ್ ಹೋಗ್ತಾ ಹೋಗ್ತಾ ಫನ್ನಿ ಅಂತ ಅನ್ಸುತ್ತೆ, ಅದಾದಮೇಲೆ ಅವರೇ ಒಂಥರ ರಿಯಲ್ ಹೀರೋ ಆಗಿ ಕಾಣಿಸ್ತಾರೆ. ಸೊ I am sure ಇದನ್ನು ಫುಲ್ ಫ್ಯಾಮಿಲಿ ಆ್ಯಂಡ್ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. So I think it is a paisa vasool movie.
Vidyapati title ಹೆಸರಲ್ಲೇ ಇದೆ. Vidya Malvika, she's done a fabulous job. And ಅವರ ಪತಿ ನಮ್ಮ ಸಿದ್ದು ಹೇಳೋದೇ ಬೇಡ, is a wonderful actor. So ಕತೆಗೆ ತಕ್ಕಂಥ ಕಾಸ್ಟಿಂಗ್ ಮಾಡಿದ್ದಾರೆ. ಅವರಾಗಿರ್ಬೋದು, ನಮ್ಮ ಡಾಲಿ ಧನಂಜಯ್ ಅವರು, he is like a special entry, surprise element, but still he's done an amazing job. ಯಾವುದೇ ರೋಲ್ ಕೊಟ್ಟರು ಅದ್ರ ಪ್ರಕಾರ ಸೈ ಅನ್ನೋ ಹಂಗೆ ಅವರು ಆ್ಯಕ್ಟಿಂಗ್ ಮಾಡ್ತಾರೆ. So the directors have done fantastic job and background score ನಮ್ಮ ವಾಸುಕಿ ಅವರು, ನಮ್ಮ ಲವಿತ್ ಅವರು cinematography. So everything is come out really well. I think it's a family entertainer. ಒಂದು ಇವಾಗ ತಾನೇ ರೀಸೆಂಟಾಗಿ ಡಾಲಿ ಅವರು ಮಕ್ಳಿಗೋಸ್ಕರ ಒಂದು ಪ್ರಮೋಷ್ನಲ್ ಸಾಂಗ್ ಬಿಟ್ಟರು. ಸೊ ಆ ಸಾಂಗಲ್ಲಿ ಏನೇನಿದೆ ಅದೆಲ್ಲ ಇಲ್ಲಿದೆ. ಸೊ ದಯವಿಟ್ಟು ಥಿಯೇಟರ್ಗೆ ಬನ್ನಿ, ನಮ್ಮ ಕನ್ನಡ ಚಿತ್ರನ ವೀಕ್ಷಿಸಿ, because ತುಂಬ ಒಳ್ಳೆ ಎಫರ್ಟು. ಸೊ ಅದಕ್ಕೋಸ್ಕರ, ಆ ಎಫರ್ಟಿಗೋಸ್ಕರ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. Thank you.
ಹೌದು, ಇಬ್ರು ಹೇಳಿದ ಥರ it was a complete paisa vasool cinema. ಇಂಗ್ಲೀಷಲ್ಲಿ ನಾವು ಡೇವಿಡ್ ಆ್ಯಂಡ್ ಗೊಲಾಯತ್ ಕತೆ ಕೇಳಿರ್ತೀವಿ, ಇದು ಆ್ಯಕ್ಚುಲ್ ಡೇವಿಡ್ ಆ್ಯಂಡ್ ಗೊಲಾಯತ್ ಕತೆ. ಆ್ಯಂಡ್ ನಮ್ಮ ನಾಗ ಅವರು, he has outperformed, he is a fantastic actor, but ಈ ಸಿನಿಮಾದಲ್ಲಿ ಆ ಆ್ಯಕ್ಷನ್ ಹೀರೋ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ. ಕ್ಲೈಮ್ಯಾಕ್ಸಲ್ಲಿ ಎಲ್ಲರೂ ಶಿಳ್ಳೆ ಹೊಡಿತೀರಾ, ಚಪ್ಪಾಳೆ ಹೊಡಿತೀರಾ. Malaika looks amazing and she is the perfect casting for Vidya. And more than anybody, Garuda Ram ಅವರು ಈ ಸಿನಿಮಾದಲ್ಲಿ ಡ್ಯಾನ್ಸ್ ಮಾಡ್ತಾರೆ. And for that at least you should come and watch. You will enjoy him dancing. Will enjoy. Dhananjay has really done a fantastic job choosing this script. Great job, entire team. Please watch it. Summer vacation, perfect film. Thank you.
All the best.
Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.